ನಮಸ್ಕಾರ ವೀಕ್ಷಕರೇ, ಇಲ್ಲಿ ರಾಜ್ಯ ಸರ್ಕಾರದಿಂದ ಹಲವು ಜನರಿಗೆ ಉಪಯುಕ್ತವಾಗಿರುವ ಆರು ಯೋಜನೆಯ ಬಗ್ಗೆ ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಹೌದು, ಇಲ್ಲಿ ಆರು ಯೋಜನೆಗಳನ್ನು ಸರ್ಕಾರದಿಂದ ನೀಡಲಾಗಿದೆ. ಈ ಒಂದು ಯೋಜನೆಯ ಮುಖ್ಯ ಉದ್ದೇಶ ಏನಂತ ತಿಳಿಸ್ತಾ ಇದ್ದೇನೆ ಮತ್ತು ಈ ಒಂದು ಯೋಜನೆಗಳು ರೈತರಿಗಾಗಿರ್ಬೋದು, ಮಹಿಳೆಯರಿಗಾಗಿರ್ಬೋದು ಮತ್ತು ದಿನ ಕೂಲಿ ಮಾಡ್ತಾರಲ್ಲ ಅಂತವರಿಗೂ ಕೂಡ ಈ ಒಂದು ಯೋಜನೆಯಿಂದ ಎಷ್ಟೋ ಅವಕಾಶಗಳು ಸಿಗಲಿದೆ ಮತ್ತು ಮನೆಯಲ್ಲಿ ಖಾಲಿ ಕೂತ್ಕೊಂಡಿರುವ ಮಹಿಳೆಯರಿಗೂ ಕೂಡ ಈ ಒಂದು ಅವಕಾಶ ಸಿಗ್ತಾ ಇರುವಂತದ್ದು ಮತ್ತು ರೈತರಿಗೂ ಕೂಡ ಇಲ್ಲಿ ಸ್ವಾವಲಂಬಿ ಜೀವನ ನಡೆಸೋದಕ್ಕೆ ಉಪಯುಕ್ತವಾಗಿರುವ ಯೋಜನೆಯನ್ನು ಕೂಡ ಇಲ್ಲಿ ಸರ್ಕಾರದಿಂದ ನಿಗದಿಪಡಿಸಲಾಗಿದೆ. ಈ ಒಂದು ಯೋಜನೆಯ ಮಾಹಿತಿಯನ್ನು ಇವತ್ತು ನಾನು ನಿಮಗೆ ತಂದಿದ್ದೇನೆ. ಏಕೆಂದ್ರೆ ಪ್ರತಿಯೊಂದು ವಿಡಿಯೋದಲ್ಲಿ ನಾನು ಯಾವುದೇ ಒಂದು ಸರ್ಕಾರದಿಂದ ಯಾವುದೇ ಒಂದು ಯೋಜನೆಗಳನ್ನು ಬಿಟ್ಟರು ಆದಷ್ಟು ಬೇಗ ವಿಡಿಯೋ ಮುಖಾಂತರ ಮಾಡಿ ತಿಳಿಸ್ತೇನೆ ಅಂತ ಹೇಳಿದ್ದೆ. ಅದೇ ತರಹ ಇಲ್ಲಿ ಇವತ್ತು ಬಿಟ್ಟಿರುವ ಈ ಒಂದಿಷ್ಟು ಯೋಜನೆಗಳನ್ನು ಕೂಡ ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಅವಕಾಶವಿರುವಂತದ್ದು ರಾಜ್ಯ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆಯ ವಿವಿಧ ನಿಗಮಗಳ ಮೂಲಕ ಸ್ವಾವಲಂಬಿ ಗಂಗಾ ಯೋಜನೆ ಆಗಿರ್ಬೋದು ಮತ್ತು ಸಾರಥಿ ಯೋಜನೆ ಆಗಿರ್ಬೋದು ಮತ್ತು ಸ್ವಯಂ ಉದ್ಯೋಗ ಮಾಡಿರ್ತಾರಲ್ವಾ ಅಂತವ್ರಿಗೂ ಕೂಡ ಇಟ್ಟಿದ್ದಾರೆ. ಹೌದು, ಇಲ್ಲಿ ಸರ್ಕಾರದಿಂದ ಸ್ವಯಂ ಉದ್ಯೋಗ ನೇರ ಅವಕಾಶವನ್ನು ಸಿಗುವಂತದ್ದು. ಈ ಒಂದು ವಿವಿಧ ಯೋಜನೆಯ ಜೊತೆಗೆ ಇನ್ನು ಎರಡು ಪ್ರಮುಖ ಯೋಜನೆಗಳಿದ್ದಾವೆ. ಆ ಒಂದು ಯೋಜನೆಯನ್ನು ಕೂಡ ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ನೋಡಿ, ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಯೋಜನೆಗಳಿಂದ ಎಷ್ಟೋ ಅನುಕೂಲವಾಗಿರುವಂತದ್ದು. ಅದರಿಂದ ಪ್ರತಿಯೊಬ್ಬರು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ್ರೆ ನಿಮ್ಗೆ ಈ ಒಂದು ಯೋಜನೆಯ ಬಗ್ಗೆ ನಿಮ್ಗೆ ತಿಳಿಯುವಂತದ್ದು. ಇಲ್ಲಿ ಮೊದಲನಿಗೆ, ಹೌದು ನೋಡಿ, ಇಲ್ಲಿ ಮೊದಲನೇದಾಗಿ ನಾನು ಹೇಳೋದಾದ್ರೆ ಇಲ್ಲಿ ಭೂಮಿಯ ಒಂದನೇ ಯೋಜನೆ ಏನಂದ್ರೆ ಭೂ ಒಡೆತನ ಯೋಜನೆ. ಹೌದು, ಇಲ್ಲಿ ಭೂ ಒಡೆತನ ಯೋಜನೆಯಿಂದ ಬಹಳಷ್ಟು ಜನರಿಗೆ ಜೀವನವನ್ನು ನಡೆಸೋದಕ್ಕೆ ಸುಲಭವಾದ ದಾರಿಯನ್ನು ಮಾಡಿಕೊಟ್ಟಿದೆ ಇಲ್ಲಿ ಸರ್ಕಾರದಿಂದ. ಹೌದು ವೀಕ್ಷಕರೇ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹೌದು, ಇಲ್ಲಿ ಭೂಮಿಯ ಒಡೆತನ ಯೋಜನೆ, ಮೊದಲನೇದಾಗಿ ಭೂಮಿಯ ಒಡೆತನ ಯೋಜನೆಯ ಬಗ್ಗೆ ನಾನು ಇವತ್ತು ನಿಮಗೆ ಸ್ಪಷ್ಟವಾಗಿ ತಿಳಿಸ್ತಿದ್ದೇನೆ. ಈ ಒಂದು ಭೂಮಿಯ ಒಡೆತನ ಯೋಜನೆ ಏನಂದ್ರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ, ಭೂರಹಿತ ಮಹಿಳಾ ಕಾರ್ಮಿಕರಿಗೆ, ಈ ಒಂದು ಕೃಷಿ ಮಾಡ್ತಿರ್ತಾರಲ್ವಾ ಅಂತ ಮಹಿಳೆಯ ಕಾರ್ಮಿಕರಿಗೂ ಕೂಡ ಇಲ್ಲಿ ಭೂಮಿಯನ್ನು ಖರೀದಿಸಲು ಸಹಾಯ ಮಾಡುವ ಒಂದು ಯೋಜನೆಯಾಗಿದೆ. ಈ ಒಂದು ಯೋಜನೆಯಲ್ಲಿ ಸರ್ಕಾರವು ಭೂಮಿ ಖರೀದಿಗೆ ಸಹಾಯಧನ ಸಿಗ್ತಾ ಇರುವಂತದ್ದು, ಸಾಲವನ್ನು ಕೂಡ ಕೊಡ್ತಾ ಇರುವಂತದ್ದು. ಈ ಒಂದು ಯೋಜನೆಯನ್ನು ಕೂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿಯನ್ನು ನಿಗಮ ಮತ್ತು ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿಗೆ ನಿಗಮಗಳಿಗಾಗಿ ಮೂಲಕ ಜಾರಿಗೊಳಿಸಲಾಗಿದೆ. ಇಲ್ಲಿ ಭೂರಹಿತ ಮಹಿಳಾ ಕೃಷಿ ಕುಟುಂಬಗಳಿಗೆ ಕೃಷಿ ಜಮೀನು ಒದಗಿಸುವ ಉದ್ದೇಶದಿಂದ ಈ ಒಂದು ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಹೌದು, ಇಲ್ಲಿ ವೆಚ್ಚ ಎಷ್ಟಿದೆ ಅಂದ್ರೆ ಇಪ್ಪತ್ತ ಐದು ಲಕ್ಷದವರೆಗೂ ಕೂಡ ವೆಚ್ಚವನ್ನು ನಿರ್ ನಿಗದಿಪಡಿಸಲಾಗಿದೆ. ಈ ಒಂದು ವೆಚ್ಚವನ್ನು ಕೂಡ ಇಲ್ಲಿ ಶೇಕಡ ಐವತ್ತರಷ್ಟು ಸರ್ಕಾರದಿಂದ ಸಹಾಯಧನ ಸಿಗಲಿದೆ ಮತ್ತು ಉಳಿದ ಮೊತ್ತವನ್ನು ಆರು ಪರ್ಸೆಂಟ್ ಬಡ್ಡಿ ದರ ಇಲ್ಲಿ ಸಾಲವನ್ನು ನೀಡ್ತಾ ಇದೆ ಸರ್ಕಾರದಿಂದ. ಈ ಒಂದು ಯೋಜನೆಗಳಿಗೆ ಪ್ರತಿಯೊಬ್ಬರು ಕೂಡ ಈ ಒಂದು ಯೋಜನೆಯನ್ನು ಪಡೆದುಕೊಳ್ಳಿ ಅಂತ ಕೂಡ ನಾನು ನಿಮಗೆ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೇನೆ. ಅದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಮತ್ತು ಎಲ್ಲಿ ಹೋಗಿ ಅರ್ಜಿಯನ್ನು ಹಾಕಬೇಕು, ನೀವು ಅರ್ಹತೆ ಏನಿದಾವೆ ಅಂತ ಕೂಡ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ನೋಡಿ, ಇಲ್ಲಿ ಎರಡನೇ ಯೋಜನೆ ಏನಂದ್ರೆ ಗಂಗಾ ಕಲ್ಯಾಣ ಯೋಜನೆ. ಹೌದು, ಹೌದು ವೀಕ್ಷಕರೇ, ಇಲ್ಲಿ ಗಂಗಾ ಕಲ್ಯಾಣ ಯೋಜನೆ ಏನೆಂದ್ರೆ ಇಲ್ಲಿ ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ ಬೋರ್ವೆಲ್ ಕೊರೆಯುವ ಮೂಲಕ ಹಾಗೂ ತೆರೆಯುವ ಬಾವಿ ತೋಡುವ ಮೂಲಕ ಕೃಷಿ ಭೂಮಿದಾರರಿಗೆ ನೀರನ್ನು ಪೂರೈಸುವುದಕ್ಕಾಗಿ ಗ್ರಾಮೀಣ ಪ್ರದೇಶದಲ್ಲಿ ಮತ್ತು ವಾಸಿಸುವ ಸಣ್ಣ ಹಾಗೂ ಅತಿ ಸಣ್ಣ ರೈತರಿಗೆ ಕೂಡ ಇಲ್ಲಿ ಕೊಳವೆ ಬಾವಿಯನ್ನು ಕೊರೆದು ಪಂಪ್ ಮೋಟಾರ್ ಹಾಗೂ ವಿದ್ಯುತ್ಕರಣದಿಂದ ನೀರನ್ನು ಒದಗಿಸುವ ಗಂಗಾ ಕಲ್ಯಾಣ ಯೋಜನೆಯನ್ನು ಸಂಪೂರ್ಣ ಸಹಾಯಧನ ಒದಗಿಸಲಾಗುವಂಥದ್ದು. ಈ ಒಂದು ಯೋಜನೆಯನ್ನು ಮೂಲಕ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ನೀರಾವರಿ ಸೌಲಭ್ಯ ಸಿಗುವ ಅವಕಾಶದಿಂದ ಸರ್ಕಾರದಿಂದ ನೀಡಲಾಗುವಂಥದ್ದು. ಹೌದು ರೈತರೇ, ಇಲ್ಲಿ ಒಂದು ಪಾಯಿಂಟ್ ಇಪ್ಪತ್ತರಿಂದ ಐದು ಎಕರೆ ಜಮೀನನ್ನು ಹೊಂದಿದ ರೈತರಿಗೆ ಕೊಳವೆ ಬಾವಿಯನ್ನು ತೆರೆದು ಪಂಪ್ ಸೆಟ್ ಅವ ಅಳವಡಿಸಿಕೊಂಡು ವಿದ್ಯುತ್ಕರಣ ಮಾಡಲಾಗುವಂಥದ್ದು. ಈ ಮೂಲಕ ವೆಚ್ಚವನ್ನು ನಾಲ್ಕು ಪಾಯಿಂಟ್ ಎಪ್ಪತ್ತೈದು ಲಕ್ಷದವರೆಗೂ ಕೂಡ ಇಲ್ಲಿ ನೀಡಲಾಗುವಂಥದ್ದು. ಹೌದು, ನಿಮ್ಮ ವಿದ್ಯುತ್ಕರಣಕ್ಕೆ ಐವತ್ತು ಸಾವಿರ, ಹೌದು ಐವತ್ತು ಸಾವಿರ ಸಾಲವನ್ನು ಕೂಡ ಇಲ್ಲಿ ನೀಡ್ತಾ ಇದೆ ಸರ್ಕಾರದಿಂದ. ಈ ಒಂದು ಉದ್ದೇಶದಿಂದ ಪ್ರತಿಯೊಬ್ಬರು ಕೂಡ ಅವರ ಜಮೀನನ್ನು ನೀರಾವರಿಯ ಜಮೀನಾಗಿ ಮಾಡ್ಕೊಳ್ಬಹುದು. ಇಲ್ಲಿ ಸರ್ಕಾರದಿಂದ ಉದ್ದೇ ಆ ಒಂದು ಉದ್ದೇಶದಿಂದ ಇಟ್ಕೊಂಡು ಈ ಒಂದು ರೈತರಿಗೆ ಒಂದು ಒಳ್ಳೆ ಅವಕಾಶವನ್ನು ತಂದುಕೊಟ್ಟಿದೆ. ಇದಕ್ಕೆ ಏನೆಲ್ಲ ಅರ್ಜಿ ಸಲ್ಲಿಸಬೇಕು ಮತ್ತು ಅರ್ಜಿಯನ್ನು ಎಲ್ಲಿ ಹೋಗಿ ಸಲ್ಲಿಸಬೇಕು ಮತ್ತು ಅವರಿಗೆ ಎಷ್ಟು ವಯೋಮಿತಿ ಇರಬೇಕು ಅಂತ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಹೌದು, ಮಾಹಿತಿ ಅರ್ಥವಾಗಬೇಕಂತಾನೆ ನಾನು ಈ ಒಂದು ಯೋಜನೆಯ ಬಗ್ಗೆ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದೇನೆ. ಅದಕ್ಕೆ ಏನೆಲ್ಲ ಅರ್ಜಿ ಬೇಕಂತ ಕೂಡ ಹೇಳುವಂತದ್ದು. ಮತ್ತು ಇಲ್ಲಿ ಮೂರನೇ, ಹೌದು ಮೂರನೇ ಉದ್ಯಮ ಮೂರನೇ ಯೋಜನೆ ಅಂದ್ರೆ ಇಲ್ಲಿ ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ. ಹೌದು ವೀಕ್ಷಕರೇ, ಇಲ್ಲಿ ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ ಅಂದ್ರೆ ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆಯಲ್ಲಿ ಸ್ವಾವಲಂಬಿ ಸಾರಥಿ ಅಂದ್ರೆ ಫಾಸ್ಟ್ ಫುಡ್ ತಯಾರಿಸ್ತಿರ್ತಾರಲ್ವಾ ಅಂತವ್ರು ಮತ್ತು ಮೊಬೈಲ್ ಕಿಚನ್ ಫುಡ್ ತಯಾರಿಸ್ತಿರ್ತಾರಲ್ಲ ಅವರಾಗಿರ್ಬೋದು ಮತ್ತು ಹೈನುಗಾರಿಕೆಯನ್ನು ಮಾಡ್ತಿರ್ತಾರಲ್ಲ ಅಂತವ್ರು ಮತ್ತು ಇತರೆ ವ್ಯಾಪಾರ ಉದ್ದೇಶಗಳಿಂದ ಯಾವುದೇ ಒಂದು ಸಣ್ಣ ಪುಟ್ಟ ವ್ಯಾಪಾರ ಮಾಡಿಕೊಂಡು ಆ ಒಂದು ಉದ್ದೇಶದಿಂದ ಕಾರ್ಯಗಳಿಗೆ ಸಾಲವನ್ನು ಕೊಡ್ತಾ ಇದೆ ಇಲ್ಲಿ ಸರ್ಕಾರದಿಂದ. ಹೌದು, ನೀವೇನೇ ಮಾಡ್ತಿರ್ಬೋದು, ಯಾವುದೇ ಒಂದು ಸಣ್ಣ ಅಂಗಡಿಯನ್ನು ಇಟ್ಕೊಂಡ್ರು ಕೂಡ ಅಂತವ್ರಿಗೂ ಕೂಡ ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಈ ಒಂದು ಹಣದ ಸಹಾಯಧನವನ್ನು ನೀಡ್ತಾ ಇದೆ ಸರ್ಕಾರದಿಂದ. ಈ ಒಂದು ಸಾಲವನ್ನು ಒದಗಿಸಲಾಗುವಂತದ್ದು ಸ್ವಾವಲಂಬಿ ಸಾರಥಿ ಯೋಜನೆ ಅಡಿಯಲ್ಲಿ ಸರಕು ವಾಹನ ಅಂದ್ರೆ ನೀವು ಏನಾದರೂ ವಾಹನ ಖರೀದಿಸಬೇಕಂದ್ರೆ ಅಥವಾ ಟ್ಯಾಕ್ಸಿ ತೆಗೆದುಕೊಳ್ಳ ಟ್ಯಾಕ್ಸಿಯನ್ನು ತೆಗೆದುಕೊಳ್ಬೇಕಂದ್ರೆ ನಿಮ್ಗೆ ಕೂಡ ಇಲ್ಲಿ ಸರ್ಕಾರದಿಂದ ಯೋಜನೆಯ ಹಣದ ಸಹಾಯ ನೀಡ್ತಾ ಇದ್ದಾರೆ. ಹೌದು, ಇಲ್ಲಿ ನಾಲ್ಕು ಲಕ್ಷದವರೆಗೂ ಕೂಡ ಇಲ್ಲಿ ಸಹಾಯಧನ ನೀಡ್ತಾ ಇದ್ದಾರೆ. ಇದಕ್ಕೂ ಕೂಡ ನೀವು ಅರ್ಜಿಯನ್ನು ಹಾಕ್ಬೋದು. ಅದರ ಅರ್ಜಿ ವಿವರವನ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ ನೋಡಿ. ಅದೇ ರೀತಿ ಹೈನುಗಾರಿಕೆ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಹೈನುಗಾರಿಕೆ ಅಂದ್ರೆ ಫಾಸ್ಟ್ ಫುಡ್ ತಯಾರಿಸ್ತಿರ್ತಾರಲ್ವಾ ರೋಡ್ ಬಳಿ ಅವರಾಗಿರ್ಬೋದು, ಅಥವಾ ಹೈನುಗಾರಿಕೆ ಮತ್ತು ಟ್ಯಾಕ್ಸಿ ವಾಹನದಿಂದ ಅವರು ದುಡಿ ದಿನನಿತ್ಯ ದುಡಿತಿರ್ತಾರಲ್ಲ ಅಂಥವ್ರಿಗೆ ಇಲ್ಲಿ ಸರ್ಕಾರದಿಂದ ನಾಲ್ಕು ಲಕ್ಷದವರೆಗೂ ಕೂಡ ಇಲ್ಲಿ ಸಹಾಯಧನ ಸಿಗ್ತಾ ಇದೆ. ಅದರಿಂದ ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಜಿಯ ವಿವರವನ್ನು ಕೂಡ ನಾನು ಆದಷ್ಟು ಬೇಗ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಮತ್ತು ಅದಕ್ಕೂ ಮೊದಲು ಇಲ್ಲಿ ನಾಲ್ಕನೇ ಉದ್ದೇಶ ಅಂದ್ರೆ ನಾಲ್ಕನೇ ಯೋಜನೆ ಏನಂದ್ರೆ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ. ಹೌದು, ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿದೆ, ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ. ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ತಮ್ಮ ವ್ಯವಹಾರವನ್ನು ಪ್ರಾರಂಭಿಸಲು ಸಾಕಷ್ಟು ಹಣವಿರಬೇಕು ಮತ್ತು ಆರ್ಥಿಕ ಸಂಕಷ್ಟದಲ್ಲಿ ಇರುವವರಿಗೆ ಈ ಒಂದು ಅವಕಾಶಗಳು ಸಿಗೋದೇ ಇಲ್ಲ. ಆದ್ರಿಂದ ಇಲ್ಲಿ ಕರ್ನಾಟಕ ಸರ್ಕಾರವು ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆಯನ್ನು ಪ್ರಾರಂಭಿಸ್ತಾ ಇರುವಂತದ್ದು. ಅಂದ್ರೆ ಹಣ್ಣು ಹಂಪಲ ಮತ್ತು ತಳ್ಳುವ ಗಾಡಿಯನ್ನು ಇಟ್ಕೊಂಡು ಅತಿ ಸಣ್ಣ ಆರ್ಥಿಕ ಚಟುವಟಿಕೆಯನ್ನು ಮಾಡ್ತಿರ್ತಾರಲ್ಲ ಅಂತವ್ರಿಗೆ ಪ್ರೋತ್ಸಾಹಧನ ನೀಡ್ತಾ ಇರುವಂತದ್ದು. ಈ ಒಂದು ಉದ್ದೇಶದಿಂದ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ಸಿಗ್ತಾ ಇರುವಂತದ್ದು. ಅದರಿಂದ ಅನುಷ್ಠಾನಗೊಳಿಸಲಾಗುತ್ತದೆ. ಈ ಒಂದು ಘಟಕದ ವೆಚ್ಚವನ್ನು ಒಂದು ಲಕ್ಷದವರೆಗೂ ಕೂಡ ಇದರಲ್ಲಿ ಐವತ್ತು ಸಾವಿರ ಸಹಾಯಧನ ಸಿಗ್ತಾ ಇದೆ. ಅದರಿಂದ ವಾರ್ಷಿಕವಾಗಿ, ಹೌದು, ಇಲ್ಲಿ ವಾರ್ಷಿಕವಾಗಿ ನೀವು ನಾಲ್ಕು ಪರ್ಸೆಂಟ್ ಅಷ್ಟು ಬಡ್ಡಿ ಮಾತ್ರ ನೀಡಬೇಕಾಗುವಂಥದ್ದು. ಹೊರಗಡೆ ತಗೊಂಡ್ರೆ ಬಹಳಷ್ಟು ಬಡ್ಡಿ ಇರುವಂಥದ್ದು. ಅದರಿಂದ ಈ ತರಹ ನೀವು ಅರ್ಜಿ ಹಾಕಿ ಈ ಒಂದು ಸಾಲವನ್ನು ತೆಗೆದುಕೊಂಡ್ರೆ ನಿಮಗೆ ಎಷ್ಟೋ ಅನುಕೂಲವಾಗುವಂಥದ್ದು ಮತ್ತು ಸರ್ಕಾರದಿಂದ ಈ ಒಂದು ಹಣವನ್ನು ಕೂಡ ನಿಮಗೆ ನೀಡ್ತಾ ಇರುವಂಥದ್ದು. ಈ ಒಂದು ನಾಲ್ಕು ಪರ್ಸೆಂಟ್ ಬಡ್ಡಿಯಾಗಿ ಕೊಡ್ತಾ ಇರುವಂಥದ್ದು, ಐವತ್ತು ಸಾವಿರ ರೂಪಾಯಿಯನ್ನು ಸಾಲಕ್ಕೆ ನೇರವಾಗಿ ನೀಡ್ತಾ ಇರುವಂಥದ್ದು. ಈ ಒಂದು ಯೋಜನೆಗೆ ಅರ್ಜಿಯ ವಿವರವನ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೇನೆ. ಈ ಒಂದು ಮೈಕ್ರೋ ಕ್ರೆಡಿಟ್ ಯೋಜನೆ ಏನಂದ್ರೆ ಪ್ರೇರಣಾ ಯೋಜನೆ, ಪರಿಶಿಷ್ಟ ಜಾತಿ ಸಮುದಾಯದ ಮಹಿಳೆಯರನ್ನು, ಹೌದು ವೀಕ್ಷಕರೇ, ಇಲ್ಲಿ ಸರಿಯಾಗಿ ನೀವು ನೋಡಲೇಬೇಕು. ಇಲ್ಲಿ ಪರಿಶಿಷ್ಟ ಜಾತಿ ಸಮೂಯ ಸಮುದಾಯದ ಮಹಿಳೆಯರನ್ನು ಆರ್ಥಿಕವಾಗಿ ಪ್ರೋತ್ಸಾಹಿಸಲು ಮತ್ತು ಅವರನ್ನು ಆರ್ಥಿಕವಾಗಿ ಸ್ವಾವಲಂಬೀಕರಣ ಮಾಡಲು, ಅಂದ್ರೆ ಸ್ವಾವಲಂಬೀಕರಣಗೊಳಿಸಲು ಅಂದ್ರೆ ಇಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅಭಿವೃದ್ಧಿ ನಿಗಮವು ಮೈಕ್ರೋ ಕ್ರೆಡಿಟ್ ಯೋಜನೆಯ ಒಂದು ಯೋಜನೆಯ ಆ ಒಂದು ಯೋಜನೆಯಿಂದ ಪ್ರಾರಂಭಿಸಲಾಗುವಂತದ್ದು. ಮಹಿಳೆಯರಿಗೆ ಸ್ವಯಂ ಸಹಾಯ ಸಂಘಗಳನ್ನು, ಉದ್ಯಮ ಚಟುವಟಿಕೆಗಳನ್ನು ಬೆಂಬಲಿಸುವ ಈ ಒಂದು ಉದ್ದೇಶದಿಂದ ನೀಡ್ತಾ ಇರುವಂತದ್ದು ಈ ಒಂದು ಯೋಜನೆಯನ್ನು. ಮತ್ತು ಹತ್ತು ಮಹಿಳೆಯರ ಸ್ವಯಂ ಸಹಾಯ ಗುಂಪನ್ನು, ಅಂದ್ರೆ ಒಂದು ಗುಂಪಲ್ಲಿ ಹತ್ತು ಮಹಿಳೆಯರು ಇರಬೇಕು, ಅಂತವ್ರಿಗೆ ಇಲ್ಲಿ ಸರ್ಕಾರದಿಂದ ಸಹಾಯ ಮಾಡ್ತಾ ಇದ್ದಾರೆ. ಈ ಒಂದು ಹತ್ತು ಗುಂಪುಗಳಿಗೆ, ಹೌದು, ಈ ಒಂದು ಹತ್ತು ಗುಂಪುಗಳಿಗೆ ಎರಡು ಪಾಯಿಂಟ್ ಐವತ್ತು ಲಕ್ಷದವರೆಗೂ ಕೂಡ ಆರ್ಥಿಕ ನೆರವನ್ನು ನೀಡ್ತಾ ಇದ್ದಾರೆ. ಘಟಕದ ವೆಚ್ಚವನ್ನು ಐದು ಲಕ್ಷದವರೆಗೂ ಕೂಡ ಇಲ್ಲಿ ನೀಡ್ತಾ ಇದ್ದಾರೆ. ಮಹಿಳಾ ಸ್ವಯಂ ಗುಂಪುಗಳಿಗೆ ಪಡೆಯಲು ಸಾಲಕ್ಕೆ ಶೇಕಡ ನಾಲ್ಕರಷ್ಟು ಬಡ್ಡಿಯನ್ನು ಅನ್ವಯಿಸಲಾಗುವಂತದ್ದು. ಈ ಒಂದು ಯೋಜನೆಯನ್ನು ನಿಗಮಿ ನಿಗಮಪಡಿಸಿ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಇಪ್ಪತ್ತೈದು ಸಾವಿರಷ್ಟು ಹಣವನ್ನು ಪಾವತಿಸಲಾಗುವಂತದ್ದು. ಅದರಿಂದ ಹದಿನೈದು ಸಾವಿರಗಳನ್ನು ಸಹಾಯಧನವಾಗಿ ಮತ್ತು ಹತ್ತು ಸಾವಿರ ಹಣವನ್ನು ಕೂಡ ಸಾಲದ ರೂಪದಲ್ಲಿ ನೀಡ್ತಾ ಇರುವಂತದ್ದು. ನೋಡಿ, ಈ ಒಂದು ಹಣವು ಎಷ್ಟು ಉಪಯುಕ್ತವಾಗಿದೆ ಅಂದ್ರೆ ಪ್ರತಿಯೊಬ್ಬ ಮಹಿಳೆಗೂ ಕೂಡ ಈ ಒಂದು ಹಣ ಬೇಕಾಗಿರುವಂತದ್ದು. ಹಾಗೆ ಅವರು ಯಾವುದೇ ಒಂದು ಯೋಜನೆ ಮಾಡಬಹುದು ಅಥವಾ ಯಾವುದೇ ಒಂದು ನಾವು ಮುಂದಿನ ನಮ್ಮ ಜೀವನಕ್ಕೆ ಸಹಾಯವಾಗುವಂತದ್ದು, ನಾವು ಈ ಒಂದು ಅಂಗಡಿಯನ್ನು ಇಡ್ತೇವೆ ಅಥವಾ ಏನೋ ಒಂದು ಸ ಈ ಒಂದು ಯೋಜನೆಯನ್ನು ತೆಗೆದುಕೊಂಡು ನಾವು ಏನೋ ಒಂದು ನಮ್ಮ ಜೀವನಕ್ಕೆ ಉಪಯೋಗ ಮಾಡ್ಕೊಂತೇವೆ ಅಂದ್ರೆ ಕೂಡ ಇಲ್ಲಿ ಸರ್ಕಾರದಿಂದ ಅಂತ ಮಹಿಳೆಯರಿಗೆ ಸಹಾಯಧನ ಸಿಗ್ತಾ ಇದೆ. ಅದರಿಂದ ಈ ಒಂದು ಯೋಜನೆಗಳಿಗೆ ನೀವು ಅರ್ಜಿಯನ್ನು ಹಾಕಿದ್ರೆ ಖಂಡಿತ ನಿಮಗೆ ಈ ಒಂದು ಯೋಜನೆಯ ಮಾಹಿತಿ ನಿಮಗೆ ಸಿಗುವಂತದ್ದು. ಈ ಒಂದು ಯೋಜನೆಗಳನ್ನು ಅಂದ್ರೆ ನಾನಿವಾಗ ಹೇಳಿದೆನಲ್ವಾ, ಅಷ್ಟು ಯೋಜನೆಗಳು ಯಾರ ಯಾರಿಗೆ ಸಿಗ್ತಾ ಇದೆ ಮತ್ತು ಅದಕ್ಕೆ ಏನೆಲ್ಲ ಮಾನದಂಡಗಳಿವೆ ಮತ್ತು ಅರ್ಹತೆ ಏನಿರಬೇಕು ಅಂತ ಕೂಡ ನಾನು ಈ ಒಂದು ಇವಾಗ ಹೇಳ್ತಾ ಇದ್ದೇನೆ. ಮತ್ತು ಅರ್ಜಿಯನ್ನು ಎಲ್ಲಿ ಸಲ್ಲಿಸಬೇಕು, ಅರ್ಜಿಗೆ ಡಾಕ್ಯುಮೆಂಟ್ಸ್ ಏನೆಲ್ಲ ಬೇಕು ಅಂತ ಕೂಡ ಇವಾಗ ನಾನು ತಕ್ಷಣವೇ ನಿಮಗೆ ತಿಳಿಸ್ಬಿಡ್ತೇನೆ. ಇನ್ನೇಕೆ ತಡ, ಬನ್ನಿ ವೀಕ್ಷಕರೇ. ಈ ಒಂದು ಯೋಜನೆಯನ್ನು ನಿಮಗೆ ನಿಗದಿಪಡಿಸಲಾಗುವಂತದ್ದು ಅಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅಭಿವೃದ್ಧಿ ನಿಗಮದೊಂದಿಗೆ ಮತ್ತು ಕರ್ನಾಟಕದ ಬೋವಿ ಅಭಿವೃದ್ಧಿ ನಿಗಮದೊಂದಿಗೆ ಮತ್ತು ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮದೊಂದಿಗೆ ಮತ್ತು ಕರ್ನಾಟಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಅಲೆಮಾರಿ ಅಭಿವೃದ್ಧಿ ನಿಗಮಗಳಿಗೆ ಇಷ್ಟು ಮತ್ತು ಕರ್ನಾಟಕದ ಆದಿ ಜಾಂಬವ ಅಭಿವೃದ್ಧಿಗೆ ಈ ಒಂದಿಷ್ಟು ನಿಗಮಗಳಿಗೆ ಹಣವನ್ನು ಸಹಾಯಧನವಾಗಿ ನೀಡ್ತಾ ಇರುವಂತದ್ದು. ಇಷ್ಟೋ ಜನರು ಈ ಒಂದು ಹಣವನ್ನು ಪಡೆದುಕೊಳ್ಳೋದಕ್ಕೆ ಅರ್ಹರಾಗಿರ್ತೀರಿ. ಹಾಗಿದ್ರೆ ಮಾತ್ರ ನೀವು ಅರ್ಜಿಯನ್ನು ಸಲ್ಲಿಸುವುದಕ್ಕೆ ಇಲ್ಲಿ ಸಹಾಯವಾಗುವಂತದ್ದು. ಈ ಒಂದು ಅರ್ಜಿಗೆ ಏನೆಲ್ಲ ಮಾನದಂಡಗಳಿರ್ಬೇಕಂದ್ರೆ ಅರ್ಜಿದಾರರು ಪರಿಶಿಷ್ಟ ಪಂಗಡಕ್ಕೆ ಸೇರಿರಬೇಕು ಮತ್ತು ಕಳೆದ ಹದಿನೈದು ವರ್ಷದಿಂದ ಕರ್ನಾಟಕದ ನಿವಾಸಿಗಳಾಗಿರ್ಬೇಕು. ಹಾಗಿದ್ರೆ ಮಾತ್ರ ಈ ಒಂದು ಯೋಜನೆಗೆ ನೀವು ಅರ್ಹರಾಗಿರ್ತೀರಿ. ಮತ್ತು ಅರ್ಜಿದಾರರು ಹದಿನೆಂಟು ವರ್ಷದಿಂದ ಅರವತ್ತು ವರ್ಷದವರೆಗೂ ಕೂಡ ಈ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾಗುವಂತದ್ದು. ಮತ್ತು ಅರ್ಜಿದಾರರು ಕುಟುಂಬದ ಯಾವುದೇ ಸದಸ್ಯರು ಸರ್ಕಾರ ನೌಕರಿಯನ್ನು ತೆಗೆದುಕೊಂಡಿರಬಾರ್ದು. ಹಾಗಿದ್ರೆ ಮಾತ್ರ ಈ ಒಂದು ಯೋಜನೆ ಹಣ ನಿಮಗೆ ಸಿಗೋದಿಲ್ಲ. ಮತ್ತು ಅರ್ಜಿದಾರರು ತಮ್ಮ ಕುಟುಂಬದ ಹಿಂದೆ ಯಾವುದೇ ಒಂದು ಸೌಲಭ್ಯವನ್ನು ಅಂದ್ರೆ ಸರ್ಕಾರದಿಂದ ಯಾವುದೇ ಒಂದು ಸೌಲಭ್ಯವನ್ನು ಪಡ್ತಿರಬಾರ್ದು. ಅಂದ್ರೆ ಯಾವ ಸರ್ಕಾರದ ನೌಕರಿ ಮಾಡ್ತಿರ್ತಾರಲ್ಲ ಅಂತವ್ರಿಗೆ ಈ ಒಂದು ಹಣ ನಿಮಗೆ ಸಿಗೋದಿಲ್ಲ. ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಿದಾವೆ ಅಂದ್ರೆ ಇಲ್ಲಿ ಪ್ರತಿಯೊಬ್ಬರದ್ದು ಅಂದ್ರೆ ಅರ್ಜಿ ಯಾರ್ಯಾರ ಸಲ್ಲಿಸ್ತೀರಾ ಅಂತವ್ರದ್ದು ಭಾವಚಿತ್ರ ಅಂದ್ರೆ ಅವರ ಫೋಟೋಗಳು ಬೇಕಾಗುವಂತದ್ದು ಮತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಪ್ರಮಾಣ ಪತ್ರ ಅಂದ್ರೆ ಜಾತಿ ಪತ್ರ ಬೇಕಾಗುವಂತದ್ದು ಮತ್ತು ಕುಟುಂಬದ ಆದಾಯ, ಹೌದು ಇಲ್ಲಿ ಕುಟುಂಬದ ವಾರ್ಷಿಕ ಆದಾಯ ಪತ್ರ ಬೇಕಾಗುವಂತದ್ದು, ಕುಟುಂಬದ ಪಡಿತರ ಚೀಟಿ ರೇಷನ್ ಕಾರ್ಡ್ ಬೇಕಾಗಿರುವಂತದ್ದು ಮತ್ತು ಮತದಾರರ ಗುರುತಿನ ಚೀಟಿ ವೋಟರ್ I D ಕೂಡ ಬೇಕಾಗುವಂತದ್ದು. ಇದಕ್ಕೆ ಡಾಕ್ಯುಮೆಂಟ್ಸ್ ಇಲ್ಲಿದ್ದಾವೆ. ಮತ್ತು ಎಲ್ಲಿ ಹೋಗಿ ನೀವು ಅರ್ಜಿ ಸಲ್ಲಿಸಬೇಕಂದ್ರೆ, ಹೌದು ವೀಕ್ಷಕರೇ, ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿದೆ, ಪ್ರತಿಯೊಬ್ಬರು ಕೊನೆವರೆಗೂ ನೋಡಿ. ಇಲ್ಲಿ ಎಲ್ಲಿ ಹೋಗಿ ನೀವು ಅರ್ಜಿ ಸಲ್ಲಿಸಬೇಕಂದ್ರೆ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಸೆಪ್ಟೆಂಬರ್ ಹತ್ತು. ಹೌದು, ಸೆಪ್ಟೆಂಬರ್ ಹತ್ತರವರೆಗೂ ಕೂಡ ಇಲ್ಲಿ ಅವಕಾಶವಿದೆ. ಎರಡ್ ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಹತ್ತರವರೆಗೂ ಕೂಡ ಇಲ್ಲಿ ಅವಕಾಶವಿದೆ. ನೀವು ಸೇವಾ ಸಿಂಧು ಪೋರ್ಟಲ್ಗಳಿಗೆ ಹೋಗಿ ಅರ್ಜಿಯನ್ನು ಸಲ್ಲಿಸಬೇಕಾಗುವಂತದ್ದು, ಅಥವಾ ನಾವು ಈ ಒಂದು ವಿಡಿಯೋ ಕೆಳಗಡೆ ಒಂದು ವೆಬ್ಸೈಟ್ ಲಿಂಕ್ ಅನ್ನು ಕೊಟ್ಟಿರ್ತೇವೆ, ಅಲ್ಲಿ ಹೋಗಿ ಆದ್ರೂ ನೀವು ಅರ್ಜಿಯನ್ನು ಸಲ್ಲಿಸಬಹುದು ಮತ್ತು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕಾಗುವಂತದ್ದು. ಮತ್ತು ಹತ್ತಿರದ ಗ್ರಾಮವನ್ನು ಇರ್ತಾವಲ್ಲ ಅಥವಾ ಬೆಂಗಳೂರು ಒಂದು ಕರ್ನಾಟಕವನ್ನು ಇದ್ದೇ ಇರುವಂತದ್ದು, ಅಲ್ಲಿ ಹೋಗಿ ಅರ್ಜಿಯನ್ನು ನೀವು ಸಲ್ಲಿಸಬೇಕು. ಹತ್ತಿರದ ಸಮಾಜ ಕಲ್ಯಾಣ ಇಲಾಖೆ ಕಚೇರಿಗಳಿಗೆ ಹೋಗಿ ನೀವು ಇದೇ ತಿಂಗಳು ಅಂದ್ರೆ ಈ ತಿಂಗಳು ಮುಗಿದು ಮತ್ತೆ ಮುಂದಿನ ತಿಂಗಳು ಬರುವಂತದ್ದು ಸೆಪ್ಟೆಂಬರ್ ಹತ್ತರವರೆಗೂ, ಹೌದು ಸೆಪ್ಟೆಂಬರ್ ಹತ್ತರವರೆಗೂ ಕೂಡ ಇಲ್ಲಿ ಅರ್ಜಿ ಸಲ್ಲಿಸುವ ಅವಕಾಶವಿದೆ. ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸಿ ಅಂತ ಕೂಡ ಇಲ್ಲಿ ಯಾವುದೇ ತರದ ಕೆಲಸ ಮಾಡ್ಬೇಕಂತ ಅನ್ಕೊಂಡಿದ್ದೀರೋ ಅಂತರ್ಗೂ ಕೂಡ ಇಲ್ಲಿ ಸರ್ಕಾರದಿಂದ ಈ ಒಂದು ಹಣವನ್ನು ನೀಡ್ತಾ ಇದೆ. ಪ್ರತಿಯೊಬ್ಬರು ಕೂಡ ಈ ಒಂದು ಹಣವನ್ನು ಪಡೆದುಕೊಳ್ಳಿ, ಆದಷ್ಟು ಬೇಗ ಅರ್ಜಿಯನ್ನು ಸಲ್ಲಿಸಿ. ನಾ ಹೇಳಿರುವ ಡಾಕ್ಯುಮೆಂಟ್ಸ್ ಅನ್ನು ತೆಗೆದುಕೊಂಡು ಹೋಗಿ ನೀವು ಗ್ರಾಮಗಳು ಅಥವಾ ಯಾವುದೇ ಒಂದು ಗ್ರಾಮೋನ್ ಪಂಚಾಯತಿ ಇರ್ತಾವಲ್ವಾ ಅಲ್ಲಿ ಹೋಗಿ ನೀವು ಪ್ರತಿಯೊಬ್ಬರು ಕೂಡ ಅರ್ಜಿ ಸಲ್ಲಿಸಿದ್ರೆ ನಿಮಗೆ ಖಂಡಿತವಾಗಿ ಹಣ ಸಿಗುವಂತದ್ದು. ಮತ್ತು ಅರ್ಜಿ ವಿವರವನ್ನು ಕೂಡ ನಾನು ನಿಮಗೆ ಒಂದ್ಸರಿ ಹೇಳ್ಬಿಟ್ಟೇನೆ, ಇನ್ನೂ ಒಂದು ಸರಿ ನಿಮಗೆ ಅರ್ಥವಾಗಿಲ್ಲ ಅಂದ್ರೆ ಈ ಒಂದು ವಿಡಿಯೋನ ರಿಪೀಟ್ ಆಗಿ ನೋಡಿ. ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂದ್ರೆ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮೂಲಕ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನೋಡಿ ವೀಕ್ಷಕರೇ, ಪ್ರತಿಯೊಬ್ಬರಿಗೂ ಯಾವುದೇ ಒಂದು ಸರ್ಕಾರದ ಯೋಜನೆ ಆಗಿರ್ಬೋದು ಅಥವಾ ರೈತರ ಯೋಜನೆ ಆಗಿರ್ಬೋದು ಮತ್ತು ಮಹಿಳೆಯರ ಯೋಜನೆ ಆಗಿರ್ಬೋದು, ಸರ್ಕಾರದ ಯಾವುದೇ ಒಂದು ಯೋಜನೆಗಳನ್ನು ನೇರವಾಗಿ ಬಿಟ್ರೆ ಇವತ್ತು ಬಿಟ್ರೆ ನಾನು ಖಂಡಿತವಾಗಿ ಇವತ್ತೇ ತಿಳಿಸಿರುವಂತದ್ದು. ಯಾಕಂದ್ರೆ ಸರ್ಕಾರದ ಯಾವುದೇ ಒಂದು ಹೊಸ ಯೋಜನೆಗಳನ್ನು ಬಂದರೂ ಆದಷ್ಟು ಬೇಗ ನಾನು ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೇನೆ. ಅದಕ್ಕೋಸ್ಕರ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ರೈತ ಸ್ನೇಹಿತರಿಗೂ ಅಥವಾ ನಿಮ್ಮ ಮಹಿಳೆ ಸ್ನೇಹಿತರಿಗೂ ನಿಮ್ಮ ಕಾರ್ಮಿಕ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಪ್ರತಿಯೊಬ್ಬರು ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು.